Hi friends, welcome back to my channel Happy Gardening. ಇವತ್ತು ನೋಡಿ ಇಷ್ಟು ಹೂವು ಅರಳಿತ್ತು. ಇವತ್ತು ದಿನ ಹೂವನ್ನೇ ತುಂಬ ಚೆನ್ನಾಗಿ ಅರಳಿರ್ತಾವಲ್ವ, ಹಂಗಾಗಿ ನಾನು ನಿಮ್ಗೆ ಡೈಲಿ ತೋರಿಸ್ತಾ ಇರ್ತೀನಿ. ಯಾರು ನಮ್ಮ ಚಾನಲ್ನ ತುಂಬ ಜನ ನೋಡ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇವತ್ತು ಇಷ್ಟೆಲ್ಲ ಹೂವು ಅರಳಿದ್ವು. ಹೂವು ಎಲ್ಲ ತಕ್ಕೊಂಡಾದಮೇಲೆ ಇವತ್ತು ಸ್ವಲ್ಪ ಗಾರ್ಡನಲ್ಲಿ ಬೇರೆ ಕೆಲಸಗಳೆಲ್ಲ ಮಾಡ್ಕೊಂಡಿದ್ದೀನಿ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಹೂವನ್ನೆಲ್ಲ ಕಿತ್ತಿಟ್ಕೊಂಡ್ಬಿಡ್ತೀವಿ ಪೂಜೆಗೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಹೂವುಗಳೆಲ್ಲ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ಯೆಲ್ಲೋ ಲೀವ್ಸು ನಾನು ತೆಗಿತಾನೇ ಇದ್ದೀನಿ, ಆದ್ರೂ ಸ್ವಲ್ಪ ಜಾಸ್ತಿನೇ ಇದೆ ಇವಾಗ ಯೆಲ್ಲೋ ಲೀವ್ಸು ತೆಗೆದ್ರೂ. ರೆಡ್ ಕಲರ್ದು ಒಂದು 3 ಹೂವು ಬಿಟ್ಟಿತ್ತು, ಪಿಂಕುದು ಒಂದು 4 ಹೂವು ಬಿಟ್ಟಿತ್ತು, ವೈಟದು ಅದು ಹೂವು ಇದ್ದಾಗ ನಾನು ವೀಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ತೀನಿ. ತುಂಬ ಚೆನ್ನಾಗಿ ಬಿಟ್ಟಿತ್ತು ಇವತ್ತಂತೂ ಹೂವು ಅದು ವೈಟ್ ಕಲರ್ದು. ನೋಡಿ ಎಷ್ಟು ಮೊಗ್ಗೆಲ್ಲ ಉದುರೋಗ್ತಿದೆ. ಗೊಬ್ಬರ ಎಲ್ಲ ಹಾಕಿದ್ರೂ ಅಂದರೆ ಇಷ್ಟೊಂದು ಹೂವು ಬಿಡುವಾಗ 1-2 ಉದುರೋಗೋದು ಮಾಮೂಲಿ ಅನಿಸ್ಬಿಟ್ಟಿದೆ. ಎಲೆ ಎಲ್ಲ ತುಂಬ ಎಲ್ಲೋ ಆಗಿದೆ ತೆಗೆದ್ರೂ. ಅದನ್ನೇ ಹಂಗೆ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಕೆಳಗಡೆ ನೋಡ್ಬೋದು ನೀವು ಎಷ್ಟು ನಾನು ವೈಟ್ ಎಲ್ಲೋ ಆಗಿರೋ ಎಲೆ ಎಲ್ಲ ತೆಗ್ದಿದ್ದೀನಿ ಅಂತ. ಇದಕ್ಕೆ ಲಾಸ್ಟು ಮಜ್ಜಿಗೆ ಕೊಟ್ಟಿದ್ದೀನಿ ನಾನು, ಅದು ವಿಡಿಯೋ ಮಾಡೋದು ಮರ್ತೋದೆ. ಇನ್ನು ಹಾಕಿರೋದು ಈರುಳ್ಳಿ ಚಿಪ್ಪೆಗಳೆಲ್ಲ ಅವಾಗವೇ ಕರ್ಗೋಕ್ಕೆ ಸ್ಟಾರ್ಟ್ ಆಗಿದೆ. ಇದಂತೂ ನೋಡಿ ಫುಲ್ ಹುಳ ಆಗಿತ್ತಲ್ವ, ಇವಾಗ ಇದೂ 5-6 ಹೂವು ಕೊಡೋಕ್ಕೆ ಸ್ಟಾರ್ಟ್ ಆಗಿದೆ ಇದೂ. ಆದರೆ ಎಲೆ ಎಲ್ಲ ಉದುರೋಗಿದಾವಲ್ಲ, ಹೊಸ ಚಿಗುರೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾನು ನಿಮಗೆ ತೋರಿಸ್ತೀನಿ ಇವಾಗಂದರೆ ಇನ್ನೂ ತುಂಬ ಚಿಕ್ಕ ಚಿಕ್ಕದಿದೆ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದೊಂದು ವೇಸ್ಟ್ ಪ್ಲಾಸ್ಟಿಕ್ ಡಬ್ಬ, ಮಕ್ಕಳಿಗೆಲ್ಲ ಪ್ಲೇನ್ ಕೇಕು ಅವು ಇವು ಬಂದಿರ್ತಾವಲ್ಲ ಆ ಥರದ್ದು. ಅದರಲ್ಲೇ ನಾನು ಸ್ವಲ್ಪ ಸ್ವಲ್ಪ ಮೆಂತ್ಯ ಹಾಕಿದ್ದೀನಿ, ನೋಡೋಣ. ಅಂದರೆ ತುಂಬ ಹಳೇದಿತ್ತು ಮೆಂತ್ಯ, ಅದಕ್ಕೆ ಟ್ರೈ ಮಾಡೋಣ ಅಂತ ಹಾಕಿದ್ದೀನಿ. ಮತ್ತು ಈ ದೊಡ್ಡ ಡಬ್ಬಿಗೆ ನಾನು ಅದು ದಂಟಿನ ಸೊಪ್ಪಿನ ಬೀಜನ ಇಲ್ಲ ಇನ್ನು ಇನ್ನೊಂದು ಬರುತ್ತಲ್ಲ ಅದ್ರದ್ದು ಅರವೆ ಬೀಜನ ಗೊತ್ತಿಲ್ಲ, ಅದು ಒಟ್ಟಿನಲ್ಲಿ ಮನೇಲಿ ಇದ್ದಿದ್ದನ್ನು ಹಾಕಿಕ್ಕಿದ್ದೀನಿ. ಅದು ಸೊಪ್ಪು ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಈ ರೀತಿ ಫಸ್ಟೇ ಒಂದು 2 ಡೇಸ್ 3 ಡೇಸ್ ಮುಂಚೆನೇ ಗೊಬ್ಬರ ಮತ್ತು ಮಣ್ಣನ್ನು ನಾನು ಮಿಕ್ಸ್ ಮಾಡಿ ಡಬ್ಬಿಗೆ ತುಂಬಿಟ್ಟಿದ್ದೆ, ನೀರೆಲ್ಲ ಹಾಕಿ. ನೀವು ಮಣ್ಣು ನೋಡ್ಬೋದು ಎಷ್ಟು ಉದುರುದ್ರಾಗ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನು ಇವಾಗ ಸೊಪ್ಪಿನ ಬೀಜನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ, ಒಂದೊಂದೇ ಸೈಡ್ ಪಾರ್ಟಿಷನ್ ಮಾಡಿಕೊಂಡು. ನೋಡಿ ಈ ರೀತಿ ನಿಧಾನಕ್ಕೆ ಸ್ಪ್ರೆಡ್ ಮಾಡಿಕೊಂಡು ತಿರ್ಗಿ ಅದೇ ಮಣ್ಣನ್ನು ಹಂಗೆ ಅದ್ರ ಮೇಲೆ ಮುಚ್ಚಿದ್ದೀನಿ.
ಇವಾಗ ಈ ಕಡೆ ಸೈಡ್ ಪಾರ್ಟಿಷನ್ ಮಾಡಿಕೊಂಡು ಈ ಕಡೆ ಸೈಡನ್ನು ಹಾಕಿದ್ದೀನಿ. ನನಗಿಷ್ಟು ಜಾಗ ಇದೆ, ನೆಲದ ಮೇಲೆ ಹಾಕ್ಬೋದಲ್ಲ ಅಂತ ನೀವು ಕೇಳ್ಬೋದು. ನೆಲದ ಮೇಲೆ ಹಾಕೋಕ್ಕೆ ಇಲ್ಲಿ ನಾವು ಕಾಂಪೌಂಡ್ ಏನು ಮಾಡಿಸಿಲ್ದಲೇ ಇರೋದ್ರಿಂದ, ಬೇಲಿ ಏನು ಹಾಕಿಲ್ದಲೇ ಇರೋದ್ರಿಂದ ತುಂಬ ನಾಯಿಗಳೆಲ್ಲ ಓಡಾಡುತ್ತೆ, ತುಂಡ್ಕೊಂಡು ಓಡಾಡುತ್ತೆ ಅಂತ ಗಿಡಗಳೆಲ್ಲ ಹೋಗ್ಬಿಡುತ್ತೆ, ಹಾಕಿದ್ರೂ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಪಾಟಿಗೆ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಮುಚ್ಕೊಂಡಿದ್ದೀನಿ ಎಲ್ಲ ಮಣ್ಣೆಲ್ಲ ಫುಲ್ಲು ಬೀಜ ಹಾಕಿದ್ಮೇಲೆ. ಮತ್ತು ಸ್ವಲ್ಪ ಸಪ್ರೇಟ್ ಒಣ ಮಣ್ಣು ತೊಗೊಂಡು ಅದ್ರ ಮೇಲೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಬೀಜ ಮೇಲೆ ತೇಲ್ಬಾರ್ದಲ್ವ, ನಾವು ಚೆನ್ನಾಗಿ ನೀರು ಹಾಕ್ಕೊಂಡ್ರು ಅದು ಹಂಗೆ ಕೂತ್ಕೋಬೇಕು ಬೀಜ ಎಲ್ಲ ನೀಟಾಗೆ. ಹಂಗಾಗಿ ಅದ್ರ ಮೇಲೆಲ್ಲ ಫುಲ್ಲು ನಾನು ಮಣ್ಣು ಸ್ಪ್ರೆಡ್ ಮಾಡಿಕೊಂಡು ಪ್ರೆಸ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಮೆಂತ್ಯ ಬೀಜಕ್ಕೂ ಅಷ್ಟೇ, ಮೆಂತ್ಯದೂ ಹಾಗೆ ಸ್ಪ್ರೆಡ್ ಮಾಡಿ ನಾನು ಅದ್ರ ಮೇಲೂ ಮುಚ್ಚಿದ್ದೀನಿ. ನೋಡ್ಬೋದು ನೀವು. ಅದು ಚಿಕ್ಕದೇನೆ ಡಬ್ಬ, ಸ್ವಲ್ಪ ಮೆಂತ್ಯ ಇತ್ತು ಹಾಕಿದ್ದೀನಿ, ನೋಡೋಣ ಎಷ್ಟು ಬರುತ್ತೆ ಅಂತ. ಮೆಂತ್ಯ ಎಲ್ಲ ಒಂದು 3-4 ಡೇಸಿಗೆಲ್ಲ ನಮಗೆ 2 ಎಲೆ ಬರೋದು ಕಾಣಿಸ್ಬಿಡುತ್ತೆ. ಅದು ಏನಾರು ಬಂದರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ಚಿಕ್ಕದೇನೆ ಡಬ್ಬ, ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಹಂಗೂ ನೀರು ಹಾಕಿದಾಗ ಸ್ವಲ್ಪ ಬೀಜ ಎಲ್ಲ ಮೇಲೆ ತೇಲ್ತಾ ಇತ್ತು. ಇದಕ್ಕೆ ನೋಡಿ ಈ ರೀತಿ. ಇಲ್ಲಾಂದರೆ ನಾವು ನೀರು ಹಾಕೋವಾಗ ಏನಾಗುತ್ತೆ ಗೊತ್ತಾ, ಜಾಸ್ತಿ ಈ ರೀತಿ ಮಣ್ಣು ಹಾಕಲಿಲ್ಲ ಅಂದರೆ ಬೇರು ಮೇಲೆ ಬಂದ್ಬಿಟ್ಟು ಗಿಡಗಳೆಲ್ಲ ಹಾಗೆ ಮಲ್ಕೊಂಬಿಡುತ್ತೆ. ಆವಾಗ ನಮ್ಗೆ ಸೊಪ್ಪು ಜಾಸ್ತಿ ಹಾರ್ವೆಸ್ಟಿಗೆ ಸಿಗಲ್ಲ. ಈ ರೀತಿ ನಾನು ಪ್ರೆಸ್ ಮಾಡಿ ಹಾಕಿದ್ದೀನಿ ಈ ಸತಿ. ಯಾವಾಗಲೂ ಸ್ವಲ್ಪ ಚಿಕ್ಕ ಪಾಟಲ್ಲಿ ಹಾಕೋತಾ ಇದ್ದೆ, ಈ ಸತಿ ಸ್ವಲ್ಪ ದೊಡ್ಡದು ಡಬ್ಬಿಗೆ ಹಾಕಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ನೋಡಿ, ಮೆಂತ್ಯಗೂ ನಾನು ಕೈಯಲ್ಲೇ ನೀರು ಚುಮ್ಕಿಸ್ಕೊತಾ ಇದ್ದೀನಿ. ಜಗ್ಗಲ್ಲಿ ಹಾಕಿದ್ರೆ ಬೀಜ ಎಲ್ಲ ಒಂದೇ ಕಡೆ ಆಗಿಬಿಡುತ್ತೆ. ಈ ರೀತಿ ಕೈಯಲ್ಲೇ ಸ್ಪ್ರಿಂಕಲ್ ಮಾಡ್ಕೋಬೇಕು ಒಂದು 2 ಎಲೆ ಮೇಲೆ ಬರೋವರೆಗೂ. ಆಮೇಲೂ ಅಷ್ಟೇ ಸ್ವಲ್ಪ ಮೀಡಿಯಮಾಗಿ ಜಗ್ಗಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ದೊಡ್ಡದಾಯಿತು ಅಂದಮೇಲೆ ನಾವು ಬೇಕಾದ್ರೆ ಜಗ್ಗಲ್ಲಿ ನಿಧಾನಕ್ಕೆ ನೀರು ಕೊಡ್ಬೋದು. ಪಾಟ್ ಒಳಗಡೆ ನಿಧಾನಕ್ಕೆ ಕುಯ್ಬೇಕು ಅವಾಗೂ, ಇಲ್ಲಾಂದರೆ ಎಲ್ಲ ಮಲ್ಕೊಂಬಿಡುತ್ತೆ ಹೂವು ಸೊಪ್ಪೆಲ್ಲ ವೇಸ್ಟ್ ಆಗುತ್ತೆ, ಎಲ್ಲ ಸುಮ್ಮನೆ ಬರೋದಿಲ್ಲ ಕ್ಲೀನಾಗೆ. ಇನ್ನು ನಾವು ಏನಾದರೂ ಸಿಟಿಗೆ ಹೋದರೆ ಬೇರೆ ಪಾಲಕ್ ಸೊಪ್ಪಿನ ಬೀಜ ಇವೆಲ್ಲ ತಂದು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೆಲ್ಲ ಟೈಲ್ಸ್ ಎಲ್ಲ ನಾವು ಅರೇಂಜ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿಗೆ ಜೋಡಿಸ್ಕೊಂಡಿದ್ದೀನಿ. ಮತ್ತು ಇನ್ನು ಮಿಕ್ಕಿದ ಖಾಲಿ ಜಾಗನ ಹಾಗೆ ಇತ್ತಲ್ವ, ಅದನ್ನೆಲ್ಲ ಟ್ಯಾಕ್ಟ್ರಲ್ಲಿ ನಮ್ಮ ಅತ್ತೆ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಈ ಕಡೆ ಎಲ್ಲ ನಾವು ಹಿಂಗೆ ಅರೇಂಜ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಮಾತ್ರ ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿತ್ತು ಅದು ಮಣ್ಣು. ಬೇರೆ ಏನಾದರೂ ಹಾಕ್ಕೊಳ್ಬೇಕು ಅಂದ್ರೂ ಆಗ್ತಿರ್ಲಿಲ್ಲ ನಮಗೆ, ಕೈಯಲ್ಲಂತೂ ಮಣ್ಣು ಲೂಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ಟ್ಯಾಕ್ಟ್ರಿಯಲ್ಲೇ ಲೂಸ್ ಮಾಡಿಸಿದ್ದೀವಿ. ನಾನು ಅಂದ್ಕೊಂಡಿದ್ದೀನಿ ಒಂದು ರೋ ಮೆಣಸಿನ್ಕಾಯಿ ಹಾಕೋಣ, ಮತ್ತು ಒಂದು ರೋಲ್ ಟೊಮೆಟೊ ಹಣ್ಣು ಹಾಕೋಣ, ಒಂದು ರೋ ಮೂಲಂಗಿ, ಈ ರೀತಿ ಏನಾದರೂ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಟಿಗೆ ಹೋಗಿ ಬೀಜ ತಂದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಈ ವಿಡಿಯೋನ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ವಿಡಿಯೋ ನೋಡಿದವರು ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ. ಯಾರೆಲ್ಲ ನೋಡಿದ್ದೀರಾ, thank you for watching. Bye.